Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲೋ ಎಲ್ಲೋ
ನಿಧಾನ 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 ನಿಧಾನ. ನಾನು ಮುಳಬಾಗಿಲು TAPSMS ಅಧ್ಯಕ್ಷ. ನಾನು ಮುಳಬಾಗಿಲು TAPSMS ಇಂದ ಡೆಲಿಗೇಟ್ ಮಾಡಿ ಇವತ್ತು DCC bank ನಿರ್ದೇಶಕನಿಗೆ ನಾಮ ಹಾಕಿದ್ದೀನಿ.
ಮಂಗಳೂರಾಗಿದೆ.
ಒಳ್ಳೇದು.
ಅಲ್ಲ, ವಾರ ಗೀರ ನೋಡ್ತಾರೆ, ವಾರ ಗೀರ ಎಲ್ಲ ನೋಡ್ತಾರೆ.
ಇಲ್ಲ, ಮಾತಾಡಿ. ಆ? ಅದೆಲ್ಲ ವಾರಾಗಿರ ಏನೂ ಇಲ್ಲ. ಮಂಗಳವಾರ ಒಳ್ಳೇದೆ. ಮಂಗಳವಾರ ಏನು ಮಕ್ಳು ಬಿಟ್ರೆ ಏನು ಬಿಸಾಕೋದಿಲ್ಲ, ಯಾರು ಮನೇಲಿ ಇಟ್ಕೊಳ್ತಾರೆ. ಹಂಗ ಮಂಗಳವಾರನೂ ಒಳ್ಳೆ.
ಅಲ್ಲ, ನೀವು ಜಾಸ್ತಿ ನೋಡ್ತೀರಲ್ಲ ಸರ್.
ಯಾವ್ದು ಕ್ಯಾಂಡಿಡೇಟ್ ಇಲ್ಲ ಇಲ್ಲಿ ಹಾಕಿರೋದಾ? ಇಲ್ಲ, ನಾವೆಲ್ಲ ಎಲ್ಲ ರೀತಿ ಎಲ್ಲದೂ ಹಾಕಿದೀವಿ ನಾವು. ಕೋಲಾರ VSN VSN ಹಾಕಿದೀವಿ, ಇತರೆ ಸಂಘಗಳಿಂದಾನು ಹಾಕಿದೀವಿ, ಡೈರಿಯಿಂದಾನು ಹಾಕಿದೀವಿ, ಎಲ್ಲವನ್ನೂ ಹಾಕಿದೀವಿ. ಎಲ್ಲ ಕ್ಯಾಂಡಿಡೇಟ್ಸ್ ಹಾಕಿದೀವಿ, ಎಲ್ಲ ಕ್ಯಾಂಡಿಡೇಟ್ಸು ಹಾಕಿದೀವಿ.
18 ಕ್ಯಾಂಡಿಡೇಟ್ಗಳು ನಿಮ್ ಪಕ್ಷದಲ್ಲೇ ಸರ್ 4 ಜನ ಕ್ಯಾಂಡಿಡೇಟ್ ಶಾಸಕರು ಇದ್ದಾರೆ.
ಯಾವುದು ಹೌದು, ಯಾಕಂದ್ರೆ ಶಾಸಕರಿಗೆ ಮೊದಲು 2013ರಿಂದ ಒಳ್ಳೆ ಚೆನ್ನಾಗಿ ನಡ್ಕೊಂಡು ಬರ್ತಾ ಇತ್ತು.
డౌన్ చేయి రోజు కనిపిస్తుంది అట్లా.
ಫಸ್ಟ್ ಅವಧಿ ಚೆನ್ನಾಗಿ ನಡೀತು. ಸೆಕೆಂಡ್ ಅವಧಿನಲ್ಲಿ ಸ್ವಲ್ಪ ಏರುಪೇರುಗಳಾಗಿದೆ. ನಿಮ್ಗೆಲ್ಲರಿಗೂ ಗೊತ್ತು ಏನೇನಾಗಿದೆ, ಹೆಂಗಾಗಿದೆ. ಮೀಡಿಯಾ ಮುಂದೆ ಮೀಡಿಯಾಗೇನು ಹೇಳ್ಬೇಕಾಗಿಲ್ಲ, ಅದು ಗೊತ್ತು. ಅದನ್ನೆಲ್ಲ ಸರಿಪಡಿಸೋಣ. ಅದಕ್ಕೆ ಹೋದ್ರೆ ನಾವು ಇಲ್ಲಿದ್ರೆ ಸ್ವಲ್ಪ ವಿಧಾನಸೌಧ ಕಡೆ ಹೋಗಿ ಮಿನಿಸ್ಟರ್ಗಳ ಹತ್ರ ಹೋಗಿ ಮಾತಾಡಿ ತಿರ್ಗಾ ಅದನ್ನ ಹಳೆ ರೂಪಕ್ಕೆ ತರೋಣ ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ಬಂದಿದ್ದೀವಿ.
ಅಲ್ಲ ಸರ್, ಅದರಲ್ಲೇ ವಿಭಾಗ ಇದೆ ಅಂತ ಕೇಳಿ ಬರ್ತಾ ಇದೆ ಸರ್.
ಇಲ್ಲ, ವಿಭಾಗ ಇದೆ ಅಂದ್ರೆ ನಿಮ್ಗೆ ಕೇಳಿ ಬರ್ತಾ ಇರ್ಬೋದು, ನಮ್ಮಲ್ಲಿ ಯಾವ್ದು ಕೇಳಿ ಬಂದಿಲ್ಲ.
ಯಾಕಂದ್ರೆ ಅಲ್ಲಿ ರಮೇಶ್ ಕುಮಾರ್ ಅವ್ರದ್ದು KH Muniyappa ಅವ್ರದ್ದು ಇದೆ ಅನ್ನೋದು ಒಂದು
ಬಣ ಇದೆ.
ಯಾರ್ದು ಇಲ್ಲ ಬಣ, ಯಾರ್ದು ರಮೇಶ್ ಕುಮಾರ್ ಅವ್ರದ್ದು ಇಲ್ಲ, KH ಮುನಿಯಪ್ಪನವ್ರದ್ದು ಇಲ್ಲ.
ಚರ್ಚೆ ಚರ್ಚೆ ಅಷ್ಟೇ
ಆ ರಮೇಶ್ ಕುಮಾರ್ ಅವರು ಯಾರು ನಾಮಿನೇಷನ್ ಹಾಕಕ್ ಬಂದಿಲ್ಲ, KH ಮುನಿಯಪ್ಪನವರು ಯಾರು ನಾಮಿನೇಷನ್ ಹಾಕಕ್ ಬರೋದಿಲ್ಲ. ಇಲ್ಲಿರೋರು ನಾವೇ ಆಯಾ ತಾಲೂಕು MLA ಅವ್ರವ್ರು ತೀರ್ಮಾನ ಮಾಡ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ.
ಸರ್. ಈಗ ಕೋಚಿಮುಲ್ಲು ಮತ್ತೆ DCC bank election ಅಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ಸಭೆಯನ್ನು ಕೂಡ ಕರೆದಿದ್ರು ಸರ್. ಅಂದ್ರೆ ಉಸ್ತುವಾರಿ ಸಚಿವರು ಕರೆದಿದ್ರು.
ಯಾರು? ಹಾ,
ಅದ್ರಲ್ಲಿ ಶಾಸಕರು ಗೈರಾಗಿದ್ದಾರೆ, ಅಂದ್ರೆ ಹೊಂದಾಣಿಕೆ ಇಲ್ಲ ಅನ್ನುವಂಥದ್ದು.
ಅದು ಗೊತ್ತಿಲ್ಲ. ನಾನು ಹೋಗಿದ್ದೆ, ನಾನು ಮಾತಾಡ್ಕೊಂಡು ಬಂದಿದ್ದೀನಿ ಅಷ್ಟೇ, ಬೇರೆಯವ್ರ ವಿಚಾರ ನನಗೆ ಗೊತ್ತಿಲ್ಲ.
ಹೈಕಮಾಂಡ್ ಅಲ್ಲಿ ಮಾತುಕತೆ ಆಗಿದೆಯಾ ಸರ್? ಯಾರು ಏನು ಅಧ್ಯಕ್ಷ ಸ್ಥಾನ ಯಾರು?
ಯಾವುದು ಇದೆಲ್ಲ ನಮ್ಮನೆಲ್ಲ ಹೈಕಮಾಂಡ್ ಇಂದ ತೀರ್ಮಾನ ಮಾಡಿ ವಿತ್ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು, ಆಮೇಲೆ Chikkaballapur district incharge minister Sudhakar ಅಣ್ಣ ಅವರು, ಸುರೇಶ್ ಅಣ್ಣ ಅವರು, ಎಲ್ಲರೂ ಅವರಿಬ್ಬರ ಒಂದು ಸಮ್ಮುಖದಲ್ಲಿ ಇದೆಲ್ಲ ತೀರ್ಮಾನ ಆಗಿರೋದು. ಕ್ಯಾಂಡಿಡೇಟ್ಸ್ ಯಾರು ಏನು ಅಂತ ಅವರಿಬ್ಬರ ಸಮ್ಮುಖದಲ್ಲಿ ತೀರ್ಮಾನ ಆಗಿರೋರು ಮಾತ್ರ ನಾವು ಕ್ಯಾಂಡಿಡೇಟ್ಗಳಾಗ್ತೀವಿ.
ನೀವು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿನ ಸರ್?
ಇಲ್ಲ, ಖಂಡಿತವಾಗ್ಲೂ ನಾ ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆ ಅಲ್ಲ, ನಿರ್ದೇಶಕ ಸ್ಥಾನದ ಆಕಾಂಕ್ಷೆ ಅಷ್ಟೇ.
ಆಮೇಲೆ ಸರ್
ಆಮೇಲೆ ಮುಂದಕ್ಕೆ ನೋಡೋಣ ಯಾರು ಗೆಲ್ತಾರೆ ಹೆಂಗ್ ಗೆಲ್ತಾರೆ ಅನ್ನೋದು ಆವತ್ತು ಗೊತ್ತಾಗುತ್ತೆ. ಎಲ್ಲ ಕ್ಯಾಂಡಿಡೇಟ್ಸ್ ಎಲ್ಲ ಗೆದ್ದು ಆಚೆ ಬಂದ್ಮೇಲೆ ತಾನೇ ಗೊತ್ತಾಗೋದು ಯಾರು ಬರ್ತಾರೆ, ಯಾರು ಅಧ್ಯಕ್ಷ ಆಗೋದು, ಯಾರು.
ತುಂಬಾ ಭ್ರಷ್ಟಾಚಾರ ಇರುವಂತ ಸಂಸ್ಥೆ ಸರ್, ಈಗಾಗಲೇ ಗೊತ್ತು ನಿಮ್ಗೂ ಕೂಡ.
ಹೌದು, ಗೊತ್ತು, ಖಂಡಿತವಾಗ್ಲೂ ಸರಿಪಡಿಸ್ತೀವಿ ನಾವು.
ಅದು ಹೆಂಗ ಸರಿಪಡಿಸಕ್ಕಾಗುತ್ತೆ?
ಅದಕ್ಕೋಸ್ಕರ ನಾವು ಬರ್ತಾ ಇದ್ದೀವಿ. ಇಲ್ಲಾಂದ್ರೆ ಸುಮ್ಮನೆ ಬಂದ್ಬಿಟ್ಟು ನಾನು TAPSMS ಅಧ್ಯಕ್ಷನಾಗಿ ಒಂದು MLA ಆಗಿ ನಾನು ಎರಡು ಜವಾಬ್ದಾರಿ ಇಟ್ಕೊಂಡು ಮೂರನೇ ಜವಾಬ್ದಾರಿಗೆ ಹೋಗ್ಬೇಕಂದ್ರೆ ಅಷ್ಟು ಟೈಮು ಸಿಗೋದಿಲ್ಲ ನಮಗೆ. ಇದನ್ನ ಯಾವುದೋ ಒಂದು ರೀತಿಯಲ್ಲಿ ಸರಿಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಬರ್ತಾ ಇರೋದು.
ಏನ್ ಬದಲಾವಣೆ ಆಗ್ಬೇಕು ಅನ್ಸುತ್ತೆ?
ಖಂಡಿತವಾಗ್ಲೂ ಹಳೇ ಏನ್ ಬ್ಯಾಂಕ್ ಇತ್ತು, 2013ರಿಂದ ಏನ್ ಬ್ಯಾಂಕ್ ಇತ್ತು ಆ ರೀತಿಯಲ್ಲಿ ತರಬೇಕು ಅನ್ನೋದು ಆಸೆ ಇದೆ, ತರ್ತೀವಿ.
2 ವರ್ಷದಿಂದ ಲೋನ್ಗಳು ರಿನ್ಯೂ ಆಗಿಲ್ಲ.
ಈಗ ಬ್ಯಾಲಹಳ್ಳಿ ಗೋವಿಂದಗೌಡರು
2 ವರ್ಷದಿಂದ ರೋಲ್ ರಿನ್ಯೂ ಆಗಿಲ್ಲ. ಕಟ್ಟವರು ರಿನ್ಯೂವಲ್ ಕಟ್ಟವರು ದುಡ್ಡು ತಗೊಂಡಿರೋ ಕಟ್ಟವರು ಸರಿಯಾಗಿ ಕಟ್ಟದೇ ಇರೋದ್ರಿಂದ ಕೊಡಕ್ ಆಗ್ತಾ ಇಲ್ಲ. ಇನ್ನು ಅದನ್ನ ಏನಾದರೂ ರಿಕವರಿ ಮಾಡೋದು ಈ ಕೆಲಸವನ್ನು ಮಾಡಿ ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗುವಂತ ಕೆಲಸವನ್ನು ಮಾಡಬೇಕು.
ತನಿಖೆ ಆಗ್ಬೇಕು ಅಂತ ನೀವೇ
ಇಲ್ಲ, ಅದು ಸಪ್ರೇಟ್ ಆಗಿ ಅದೊಂದು ಕಡೆ ಹೋಗ್ತಾ ಇದೆ. ಅದು ನಾವ್ ಹೇಳಿದ್ವಿ, ನಿಜಾನೇ ಹೇಳಿರೋದು, 100% ನಿಜ. ನಾವ್ ಹೇಳಿರೋ ತನಿಖೆ ಅದು ಸ್ಟ್ಯಾಂಡ್, ಆ ಸ್ಟ್ಯಾಂಡ್ ನಾವು ಯಾವತ್ತೂ ಇರ್ತೀವಿ.
ಇವಾಗೂ ಅದ್ರಲ್ಲಿ ಸ್ಟ್ಯಾಂಡ್
ಅದು ಒಂದ್ ಕಡೆ ನಡೀತಾ ಇದೆಯಲ್ಲ. ಇವಾಗ ಯಾರು MD ಯಾರು ಹೊಸಬರು ಬಂದವ್ರೆ, ಯಾರನ್ನ ಹಾಕಿದ್ದಾರೆ, ಯಾರನ್ನೋ ಬಂದಿದ್ದಾರೆ, ಅವರೆಲ್ಲ ಎನ್ಕ್ವೈರಿ ಮಾಡ್ತಾರೆ. ಇನ್ನ ಕೋರ್ಟ್ಗಳಲ್ಲಿ ಇದಾವೆ, ಎಲ್ಲ ಇದಾವೆ. ಅದು ಒಂದು ಹಂತ ಹಂತವಾಗಿ ಕೋರ್ಟ್ಗಳಲ್ಲಿ ಯಾವಾಗ ತೀರ್ಮಾನ ಆಗುತ್ತೆ ಅವಾಗ ಹೋಗ್ತಾ ಇರ್ತೀವಿ.
ಸರ್, ಈಗ ಬ್ಯಾಲಹಳ್ಳಿ ಗೋವಿಂದ ಗೌಡ್ರ ಮೇಲೆ ಕೂಡ FIR ಇದೆ ಸರ್. ತಿರ್ಗಾ ಅವ್ರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ನೀವು ತನಿಖೆ ಆಗ್ಬೇಕು ಅಂತ ಇದ್ದೀರಾ. ಅವ್ರೇನಾರು ಆಯ್ಕೆ ಆಗಿ ಬಂದ್ರೆ ತನಿಖೆಗೆ ಸಹಕಾರ ಹೆಂಗ್ ಸಿಗುತ್ತೆ ಅಂತ?
ಇಲ್ಲ, ತನಿಖೆಗೆ ಇವಾಗ ತನಿಖೆ ಮಾಡೋದಂದ್ರೆ ನೀವು ನಾವು ಮಾತಾಡೋದಲ್ಲ ರೀ, ಪೇಪರ್ಸ್ ನೋಡೋದು. ಯಾವ ಪೇಪರ್ಸು ಏನಾಗಿದೆ, ಯಾವ್ಯಾವ ಟೈಮಲ್ಲಿ ಏನೇನಾಗಿದೆ ಪೇಪರ್ಸ್ ನೋಡ್ತಾರೆ. ಪೇಪರ್ಗೂ ಡೈರೆಕ್ಟರ್ಗೂ ಏನು ಸಂಬಂಧ ಇರುತ್ತೆ? ಅವ್ರು ಬಂದಾಗ ನಾವೆಲ್ಲ ಸಹಕಾರ ಮಾಡಿ ಅವ್ರಿಗೆ ಏನು ಬೇಕು ಸಪೋರ್ಟ್ ಮಾಡ್ತೀವಿ.
ಸರ್, ಈಗ DCC bank ಅಲ್ಲಿ ರಾಜಕೀಯ ಹೆಚ್ಚಾಗಿ ಜನರಿಗೆ ತೊಂದರೆ ಆಗ್ತಾ ಇದೆ, ಸಾಲ ಸಿಗ್ತಾ ಇಲ್ಲ.
ಯಾರಿಗೆ ತೊಂದರೆ ಆಗಿದೆ?
ಮಹಿಳೆಯರಿಗೆ ಯಾರಿಗೂ ಸಾಲ ಸಿಗ್ತಾ ಇಲ್ಲಲ್ಲ.
ಸಾಲ ಸಿಗ್ತಾ ಇಲ್ಲ
ಸಿಗ್ತಾ ಇಲ್ಲ. ಅದೇನಪ್ಪ, ಬರೀ ಕೋಲಾರ ತಾಲೂಕಲ್ಲಿ 1000 ಸಂಘಗಳು NP ಆಗಿದೆ, 1000 ಚಿಲ್ಲರೆ ಸಂಘಗಳು NP ಆಗಿದ್ದಾವೆ. ಚಿಂತಾಮಣಿನಲ್ಲಿ 1300 1400 NP ಆಗಿದ್ದಾವೆ ಸಂಘಗಳು. ಆ ರೀತಿಲಿ NP ಆದಾಗ ನಾನ್ ಪೇಮೆಂಟ್ ಇದು ಬಂದಾಗ ಹೆಂಗೆ ಬ್ಯಾಂಕ್ ಪೇಮೆಂಟ್ ಕೊಡೋಕ್ಕಾಗುತ್ತೆ? ಕೊಡೋಕ್ಕಾಗೋದಿಲ್ಲ ಬ್ಯಾಂಕು. ಈಗ ಕೊಟ್ಟಿರೋ ದುಡ್ಡು ವಾಪಸ್ ಬಂದ್ರೆ ತಾನೇ ಅವ್ರಿಗೆ ಪೇಮೆಂಟ್ ಕೊಡೋಕ್ಕಾಗೋದು. ಕೊಟ್ಟಿರೋ ದುಡ್ಡು ವಾಪಸ್ ಬರದೇ ಇರೋದ್ರಿಂದ ಪೇಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ.
ಅಲ್ಲ ಸರ್. ಕೆಲವೊಂದ್ ಕಡೆ ಕೊಟ್ಟೇ ಇಲ್ಲ, ನಕಲಿ ಖಾತೆನಲ್ಲಿ ವರ್ಗಾವಣೆ ಆಗಿದೆ
ಅವು ಇದಾವೆ ಅಂತ ಎಲ್ಲ ಗೊತ್ತಿದೆ, ಎಲ್ಲರೂ ಕಂಪ್ಲೇಂಟ್ಸ್ ಕೊಟ್ಟಿದೆ ಆಲ್ರೆಡಿ. ಮೊನ್ನೆ ಎಲ್ಲ ಪೊಲೀಸ್ ಸ್ಟೇಷನ್ಗಳಾಗಿ ಕಂಪ್ಲೇಂಟ್ಗಳು ನಿಮ್ಮ ಮೀಡಿಯಾಗಳಲ್ಲೇ ನಾವು ನೋಡಿದ್ವಿ, ಕಂಪ್ಲೇಂಟ್ಗಳು ಆಗಿದಾವೆ ಎಲ್ಲ.
ಸರ್. ಇವತ್ತು ಅದನ್ನ ಬಿಜೆಪಿ ಅವರು ಟೀಕೆ ಮಾಡ್ತಾರೆ ಸರ್.
ಇಲ್ಲ, ಅದು ಇವಾಗ DCC bank ಮಾತಾಡಿ, ವಿಜಯನಗರದಲ್ಲಿ ಮಾಡ್ತಾ ಇರೋದು BJP ಅವರು ಅಲ್ಲಿ ಅದು ಸಾಧನ.
ಅಲ್ಲ. ಸಾಧನಾ ಸಮಾವೇಶ ಇಲ್ಲ ಅನ್ನೋದು ಕಾಂಗ್ರೆಸ್ ಅವ್ರದ್ದು ಏನು ಸಾಧನೆ ಇಲ್ಲ, ಸಮಾವೇಶ ಮಾಡ್ತಾ ಇದ್ದಾರೆ.
ಅದೆಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಅದ್ರ ಬಗ್ಗೆ ತಿರ್ಗಾ ನಾಳೆ ಮಾತಾಡ್ತೀನಿ, ಇವತ್ತು ಮಾತಾಡಲ್ಲ. ಇವತ್ತು DCC bank ಮಾತ್ರ.
ಬೇರೆ ಏನು
ಸರ್, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಬಗ್ಗೆ ನೀವು ಹೇಳಿಕೆ ಕೊಟ್ಟಾದ್ಮೇಲೆ ನೀವು ಕ್ಷಮೆಯಾಚನೆ ಮಾಡಬೇಕು ಅಂತ ರಾಜ್ಯಾದ್ಯಂತ ಕೆಲವು ರಾಜಕೀಯ ಪಕ್ಷದ ನಾಯಕರು ಒತ್ತಾಯ ಮಾಡ್ತಾ ಇದ್ದಾರೆ.
ಬೇರೆ
ಅದ್ರ ಬಗ್ಗೆ ಏನು ಹೇಳಿ?
ಸಂದರ್ಭ ಬಂದಾಗ ಹೇಳ್ತೀನಿ ಅದ್ರ ಬಗ್ಗೆ.
ಅಲ್ಲ ಸರ್, ಇವಾಗ ಈಗ ನೀವು ಅಲ್ಲ ಸರ್, ನೀವು ಕೊಟ್ಟಂತ ಹೇಳಿಕೆ ಮೇಲೆ ಇವತ್ತು ನೀವು ಸ್ಟ್ಯಾಂಡ್ ಆಗಿದ್ದೀರಾ ಅಂತ.
ಏನು ಸಂದರ್ಭ ಬಂದಾಗ ಅದ್ರ ಬಗ್ಗೆ ಹೇಳ್ತೀನಿ ನಾನು. ಆ ಸಂದರ್ಭ ಬಂದಾಗ ಯಾರ್ಯಾರು ಏನೇನು ಮಾತಾಡಿದಾರೋ ಅದೆಲ್ಲ ನೋಡಿಕೊಂಡು ಅದಾದ್ಮೇಲೆ ನಾನು ಮಾತಾಡ್ತೀನಿ.
ಅಲ್ಲ ಸರ್, ಈಗ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ ಸರ್, ಈಗ ಎಷ್ಟು ಯುದ್ಧ ವಿಮಾನಗಳನ್ನ ಬಳಸಿದ್ರಿ ಅಂತ ಅಂದ್ಬಿಟ್ಟು ಜೈಶಂಕರ್ ಅವರು ಕೇಳಿದ್ದಾರೆ. ಜೈಶಂಕರ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ನಾವು ಮೊದಲೇ ಯುದ್ಧ ಮಾಡೋದನ್ನ ಆಪರೇಷನ್ ನಾವು ಸಿಂಧೂರ್ ಕಾರ್ಯಾಚರಣೆ ಅವ್ರಿಗೆ ಮಾಹಿತಿ ಇತ್ತು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದ್ರ ಬಗ್ಗೆ
ರಾಹುಲ್ ಗಾಂಧಿ ಅವರು ಏನು ಟ್ವೀಟ್ ಮಾಡಿದ್ದಾರೆ ಅನ್ನೋದನ್ನ ಟ್ವೀಟಲ್ಲಿ ಹೋಗಿ ನೋಡಿಕೊಂಡು ಆಮೇಲೆ ನಾನು ಮಾತಾಡ್ತೀನಿ.
ಅಲ್ಲ, ನಿಮ್ಗೇನಾದ್ರು ಮುಜುಗರ ಏನಾರು ಆಗಿದೆ? ಸರ್, ಮುಜುಗರ ಏನಾರು ಆಯ್ತಾ ನಿಮ್ಗೆ 2-3 ದಿನದಿಂದ?
ಒಂದೇ ಒಂದು ಹೇಳ್ತೀನಿ, ಚೆನ್ನಾಗಿ ಕೇಳ್ಕೊಳ್ರಿ ನೀವೆಲ್ಲ. ನಾನು ನಿಮ್ಮಿಂದ ಏನು ಜೀವನ ಮಾಡ್ತಾ ಇಲ್ಲ, ಇವರಿಂದ ಜೀವನ ಮಾಡ್ತಾ ಇಲ್ಲ, ಇವರಿಂದ ಜೀವನ ಮಾಡ್ತಾ ಇಲ್ಲ, ಇನ್ನೊಬ್ಬರು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ. ನನ್ನನ್ನು ನಾನು ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನನಗೆ ಯಾವ್ದ್ರಿಂದನೂ ಯಾವುದು ನಾನು ಎಕ್ಸ್ಪೆಕ್ಟೇಷನ್ ಎಲ್ಲೂ ಇರೋದಿಲ್ಲ. ಇರೋದನ್ನು ಮಾತಾಡ್ತೀನಿ, ಅದು ನನ್ನ ಹ್ಯಾಬಿ. ಇರೋದನ್ನು ಮಾತಾಡ್ತೀನಿ, ನನ್ನ ಹ್ಯಾಬಿ ಅದು, ಆಯಿತಾ? ಮುಜುಗರ ಆಗೋದಕ್ಕೆ ನಾನೇನು ತಪ್ಪು ಮಾಡಿಲ್ಲ, ಯಾರ್ದು ಮನೆ ಹೊಡೆದಿಲ್ಲ, ಯಾರ ಹತ್ರ ನಾನು ಸಾಲ ತಗೋದಿಲ್ಲ, ದುಡ್ಡು ಹೊಡೆದಿಲ್ಲ, ಏನೂ ಮಾಡಿಲ್ಲ. ಎಲ್ಲೂ ನನಗೆ ಸಾಲನೂ ಇಲ್ಲ, ಯಾರಿಗೂ ಕೊಡಬೇಕಾಗಿರುವಂಥ ಅವಶ್ಯಕತೆಯೂ ಯಾರಿಗೂ ಇಲ್ಲ ನನಗೆ. ಇದ್ದರೆ ನನಗೆ ಸಾಲಗಳು ಬ್ಯಾಂಕಲ್ಲಿ ಇಟ್ಕೊಂಡಿದ್ದೀನಿ,
ಸೇನೆ ಬಗ್ಗೆ ಮಾತಾಡುವಾಗ.
ಬಿಜೆಪಿ ಅವರು
ಇರ್ತವೆ, ಅದಿರ್ತವೆ ಅಷ್ಟು ಬಿಟ್ಟರೆ ಬೇರೆ ಯಾರಿಗೂ ಯಾವುದು ಇಲ್ಲ. ಅದರಿಂದ ನೀವು ಕೇಳಿದ್ದಕ್ಕೆ ನಾನು ನಮ್ಮ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿರುವಂಥ, ನಮ್ಮ ನಾಯಕರು ಟ್ವೀಟ್ ಮಾಡಿರುವಂಥದ್ದು ನೋಡಿ ನಾಳೆ ಆನ್ಸರ್.
ಬಿಜೆಪಿ ಅವರು
BJP ಬಗ್ಗೆ ಏನು ಬೇಡ.
ಕಂಪ್ಲೇಂಟ್.